ನಮಸ್ಕಾರ ಫ್ರೆಂಡ್ಸ್, ನನ್ನ ಹೆಸರು ಸೀನಾ. ನಮ್ಮದು ಹೊಸ ಕತೆ ಶುರುವಾಗ್ತೈತೆ ನಮ್ಮದು ನಮ್ಮ ಫ್ರೆಂಡ್ಸ್ದೆಲ್ಲ ಈ ಚಾನಲಲ್ಲಿ. ಹೆಸರು ದಂಡಪಿಂಡಗಳು. ನಾನು ನನ್ನ ಸ್ವಲ್ಪ ಸೈಲೆಂಟ್ ಅಂತಾರೆ ಎಲ್ಲರೂ. ನಾನು ಮನೆಗೆ ಸ್ವಲ್ಪ ನಮ್ಮ ಅಪ್ಪ ಅಮ್ಮನ ಎದುರುಗಡೆ ಮಾತಾಡೋದು ಸ್ವಲ್ಪ ಕಮ್ಮಿ, ಫ್ರೆಂಡ್ಸ್ ಜೊತೆ ಮಾತಾಡ್ತೀನಿ ಸುಮಾರಾಗೆ. ಅದಕ್ಕೆ ನನ್ನೆಲ್ಲ ಸೈಲೆಂಟ್ ಸೀನಾ ಸೈಲೆಂಟ್ ಸೀನಾ ಅಂತಾರೆ. ನಾನು BCom ಓದಿದ್ದೀನಿ, ಆದರೆ ಇನ್ನೂ ಕೆಲಸ ಸಿಕ್ಕಿಲ್ಲ, ಅದಕ್ಕೆ ಊರಲ್ಲೇ ಇದ್ದೀನಿ. ನಾನು ದಿನ ಇಲ್ಲಿ ಬರೋದು, ಹುಡುಗರ ಜೊತೆ ಹರಟೆ ಹೊಡೆಯೋದು, ಮನೆಗೆ ಹೋಗೋದು, ಹೊಟ್ಟೆ ಹಸ್ದಾಗ ಊಟ ಮಾಡೋದು, ತಿರ್ಗಾ ಇಲ್ಲಿ ಹುಡುಗರ ಜೊತೆ ಅಲ್ಲಿ ಇಲ್ಲಿ ಅಲಿಯೋದು, ಆಮೇಲೆ ತಿರ್ಗಿ ಹೋಗಿ ಹೊಟ್ಟೆ ಹಸ್ದಾಗ ಮನೆಗೆ ಹೋಗಿ ಊಟ ಮಾಡಿ ಮಲಿಕೊಳೋದು. ಇದೇ ಫ್ರೆಂಡ್ಸ್ ನಂದು ದಿನಚರಿ.
ಏ ಸೀನಾ, ಏನು ಒಬ್ಬನೇ ಕುಂತಿದ್ಯಾ? ಇನ್ನೂ ಯಾರು ಬಂದಿಲ್ಲ ಹುಡುಗರು?
ಇನ್ನೂ ಬಂದಿಲ್ಲ ಕಾಣೋ ಮಂಜಣ್ಣ, ಬಾ ಕುತ್ಕ. ಫ್ರೆಂಡ್ಸ್, ಇವರು ಮಂಜಣ್ಣ ಅಂತ, ಅಲಿಯಾಸ್ ಕುಡ್ಕ. ಇಂಜಿನಿಯರಿಂಗು ಅರ್ಧಂಬರ್ಧ ಮಾಡೋರೆ. ಇವಾಗ ಸದ್ಯಕ್ಕೆ ಊರಲ್ಲೇ ಇದ್ದಾರೆ. 24 ಅವರ್ಸು ಯಾವಾಗಲೂ ಕುಡಿದು ಹೈಯಲ್ಲೇ ಇರ್ತಾರೆ. ಆದರೆ ಭಾಳ ಬುದ್ಧಿವಂತರು ಇವರು. ಇವರು ಸ್ವಲ್ಪ ಡ್ರಿಂಕ್ಸು ಜಾಸ್ತಿ ಮಾಡಿ ಚಟ ಆಗಿ ಅದು ಹಿಂಗಾಗಿದ್ದಾರೆ. ಇವ್ರ ಕತೆನ ಹೋಗ್ತಾ ಹೋಗ್ತಾ ಹೇಳ್ತೀವಿ, ಗೊತ್ತಾಗುತ್ತೆ ನಿಮಗೆ.
ಏ ಸೀನಾ, ವಿಷಯಕ್ಕೆ ಗೊತ್ತಾಯಿತು. ಆ ಹನುಮಂತುಗೆ ಇದ್ದಾನಲ್ಲ, ನಮ್ಮ ಹನುಮಂತು ನಮ್ಮ ಫ್ರೆಂಡ್ಗೆ ಇದ್ದಾನಲ್ಲ ಪಕ್ಕದೂರಾಗೆ, ಅವನಿಗೆ ಲಾಟ್ರಿಗೆ ಹೊಡಿತಂತೆ.
ಏ ಸೈಯದ್, ಕುತ್ಕ ಬಾರ.
ಫ್ರೆಂಡ್ಸ್, ಇವನ ಹೆಸರು ಸೈಯದ್ ಅಂತ. ಇವನು SLC ಫೇಲಾಗಿ ಇಲ್ಲೇ ಒಂದು ಸುತ್ತಮುತ್ತ ಊರಲ್ಲೆಲ್ಲ ವ್ಯಾಪಾರ ಮಾಡ್ಕೊಂಡು ಇದ್ದಾನೆ. ಇವನು ಹೇಳೋದ್ರಲ್ಲಿ ಒಂದು 50% ಸುಳ್ಳಿರುತ್ತೆ, ಏನು ತಲೆ ಕೆಡಿಸ್ಕೊಂಬಿಡ್ರಿ.
ಲೈ ಗೋಪಾಲ, ಬಾರ ಇಲ್ಲಿ, ಎಲ್ಲಿ ಹೋಗ್ತಿದ್ಯಾ?
ಹಾಂ, ಯಾಕೆ ಯಾಕೆ ಏನಾಯ್ತು ಮಂಜಣ್ಣ? ಯಾಕೆ ಏನು ವಿಷಯ ಎಲ್ಲ ಇಲ್ಲಿದ್ದೀರಾ? ಏನೂ ಇಲ್ಲಪ್ಪ ಗೋಪಾಲ, ನೀನೇನು ಗಾಬರಿ ಆಗ್ಬೇಡ. ನೋಡಿದ್ರಲ್ಲ ಫ್ರೆಂಡ್ಸ್, ಇವನು ಗಾಬರಿ ಗೋಪಾಲ ಅಂತ, ಎಲ್ಲ ವಿಷಯಕ್ಕೂ ಗಾಬರಿ ಆಗ್ತಿರ್ತಾನೆ. ಆ್ಯಕ್ಚುಲಿ ಇವನ ಕತೆ ಏನಪ್ಪ ಅಂದರೆ, PUC question paper ನೋಡಿ ಗಾಬರಿಯಾಗಿ ತಲೆ ತಿರುಗಿ ಬಿದ್ದುಬಿಟ್ಟಿದ್ದ. ಇವನಿಗೆ ಇನ್ನೂ PUC ಪಾಸಾಗಿಲ್ಲ ಇವನು. Hi guys. ಏ ಕಾರ್ತಿಕ, ಯಾಕೋ ನೀವಪ್ಪ ಬೈತಿದ್ರು ಬೆಳಿಗ್ಗೆ ಬೆಳಿಗ್ಗೆನೆ? ಇನ್ನೇನಿರುತ್ತೆ ಗುರು, ರಾತ್ರಿ ಕುಡಿದು ದುಡ್ಡೆಲ್ಲ ಉದುರಿಸ್ಕೊಂಬಂದಿರ್ತಾರೆ, ಬೆಳಿಗ್ಗೆ ಎದ್ದು ನಾನೇನೋ ಮಾಡಿದ್ದೀನಿ ಅಂತ ನನ್ನ ಮೇಲೆ ಬಂದವರಷ್ಟೇ. ನೋಡಿದ್ರಲ್ಲ ಫ್ರೆಂಡ್ಸ್, ಇವನ ಹೆಸರು ಕಾರ್ತಿಕ್ ಅಂತ. ಇವನು BSc ಮಾಡಿದ್ದಾನೆ, ಬಟ್ ಕೆಲಸ ಸಿಕ್ಕಿಲ್ಲ ಇನ್ನು ನಂತರನೇ. ಆ್ಯಕ್ಚುಲಿ ಏನಾಯ್ತಂದರೆ, ಒಂದ್ಸರಿ ಇವನು ಯಾವಾಗ ಅವ್ರ ಅಪ್ಪನ ಜೇಬಿಂದ ದುಡ್ಡು ತಗೊಂಬೇಕಾದ್ರೆ ಇವ್ರ ಅಪ್ಪನ ಕೈಯಲ್ಲಿ ಸಿಗಾಕೊಂಬಿಟ್ಟವನೆ. ಅವತ್ತಿಂದ ಇವ್ರ ಮನೇಲಿ ಏನೇ ಕಳೆದೋದ್ರು ಯಾವಾಗಲೂ ಇವನ ಮೇಲೆ ಬರ್ತಿರ್ತಾರೆ. Good morning, good morning, good morning. ನನ್ನ ಮಗನೇ ನಾಗ, ಟೈಮ್ 12:30 ಕಣೋ ಮಧ್ಯಾಹ್ನ. ಇವಾಗ ಗುಡ್ ಮಾರ್ನಿಂಗ್ ಹೇಳ್ತೀಯಲ್ಲೋ.
ಹೌದಾ, ಅಷ್ಟೊಂದಾಗೋಯ್ತು ಆವಾಗಲೇ?
ಫ್ರೆಂಡ್ಸ್, ಇವನ ಹೆಸರು ನಾಗ. ಇವನು ಸನ್ರೈಸ್ ನೋಡಿ ಮೋಸ್ಟ್ಲಿ ಒಂದು 5-6 ವರ್ಷ ಆಗಿರ್ಬೋದು. ಇವನು ನಿದ್ದೆ ನಾಗ ಅಂತಾನೆ ಫೇಮಸ್ ಇವನು. ಬರೀ ಮಲಗಿರ್ತಾನೆ, ಯಾವಾಗೋ ಒಂದೊಂದ್ಸರಿ ಎದ್ದು ಬರ್ತಾನೆ. ಮಧ್ಯಾಹ್ನ 12 ಗಂಟೆಗೆ ಇವನು ಎದ್ದೇಳೋದು ದಿನ. ನೋಡಿರಲ್ಲ ಫ್ರೆಂಡ್ಸ್, ಇದು ನಮ್ಮ ಟೀಮು, ಇವರೆಲ್ಲ ನಮ್ಮ ಫ್ರೆಂಡ್ಸು. ನೋಡಿ ನಿಮಗೆಲ್ಲ ಇಷ್ಟ ಆಗೈತೆ ಅನ್ಕೊಂತೀನಿ. ಫ್ರೆಂಡ್ಸ್, ಫುಲ್ ಎಂಟರ್ಟೈನ್ಮೆಂಟ್ ಕೊಡ್ತೀವಿ. ದಯವಿಟ್ಟು ಎಲ್ಲ ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ, ಎಲ್ಲ ಲೈಕ್ ಮಾಡಿರಿ. ನಾಳೆಯಿಂದ ಹೊಸ ಹೊಸ ಕತೆಗಳು ಶುರುವಾಗುತ್ತೆ, ಇನ್ನೂ ತುಂಬ ಕ್ಯಾರೆಕ್ಟರ್ಗಳು ಬರುತ್ತೆ. ಸರಿ, ಎಲ್ಲರಿಗೂ thanks, bye.